ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ಸರಸ್ವತಿ ಆರಾಧನೆ ಮಾಡುವಂತಹ ವಸಂತ ಪಂಚಮಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ನಮ್ಮ ಜ್ಞಾನಾಭಿವೃದ್ಧಿ ಆಗಿರ್ಬೋದು, ನಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಕೀರ್ತಿ ಪಡಿಬೇಕು ಅಥವಾ ನಮ್ಮ ಜೀವನದಲ್ಲಿ ಒಂದು ಗುರಿನ ನಾವು ಸಾಧಿಸಬೇಕು ಅಂತ ಬಯಸೋವಂಥವ್ರು ಪ್ರತಿಯೊಬ್ಬರು ಕೂಡ ವಸಂತ ಪಂಚಮಿ ಆಚರಣೆನ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ವಸಂತ ಪಂಚಮಿ ದಿನ ನಾವು ಯಾವತ್ತಿನ ದಿನ ನಾವು ಆ ವಸಂತ ಪಂಚಮಿ ಆಚರಣೆನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪಂಚಾಂಗದ ಪ್ರಕಾರ ಈ ವರ್ಷ ವಸಂತ ಪಂಚಮಿ ಬಂದು ಫೆಬ್ರವರಿ ಹದಿನಾಲ್ಕರಂದು ಆಚರಿಸಲಾಗುತ್ತಿದೆ. ಅಂದರೆ ಫೆಬ್ರವರಿ ಹದಿಮೂರರ ಮಧ್ಯಾಹ್ನನೇ ಪಂಚಮಿ ತಿಥಿ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಆ ಎರಡು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಪಂಚಮಿ ತಿಥಿ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ ಹದಿನಾಲ್ಕರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂಬತ್ತು ನಿಮಿಷಕ್ಕೆ ಕೊನೆಗೊಳ್ಳೋದ್ರಿಂದ ನೀವು ವಸಂತ ಪಂಚಮಿನ ನೀವು ಹದಿಮೂರರ ದಿನನಾದರೂ ಮಾಡ್ಕೊಬೋದು, ಇಲ್ಲ ಅಂದರೆ ಹದಿನಾಲ್ಕರ ದಿನ ಮಾಡ್ಕೊಬೋದು. ವಿಶೇಷವಾಗಿ ಎಲ್ಲರೂ ಆಚರಣೆ ಮಾಡುವಂಥದ್ದು ವಸಂತ ಪಂಚಮಿ ಅಂದರೆ ಹದಿನಾಲ್ಕರ ದಿನ ಮಾಡ್ಕೊತಾರೆ, ಅಥವಾ ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಅವತ್ತು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ನಾವು ಯಾಕೆ ವಸಂತ ಪಂಚಮಿ ಆಚರಣೆನ ನಾವು ಮಾಡಬೇಕು ಅಂತಂದರೆ ನೋಡಿ, ಈ ದಿನದಂದು ನಾವು ವಸಂತ ಪಂಚಮಿಯಲ್ಲಿ ಸರಸ್ವತಿ ದೇವಿನ ನಾವು ಪ್ರಾರ್ಥನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾದರೂ ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಡಕಾಗ್ತಿದ್ರೆ, ಮಕ್ಕಳಲ್ಲಿ ಜ್ಞಾನಾಭಿವೃದ್ಧಿಗೆ ಯಾವುದೋ ಒಂದು ರೀತಿಯಲ್ಲಿ ಅಡೆತಡೆಗಳಾಗ್ತಾ ಇದ್ದರೆ ಅವತ್ತಿನ ದಿನ ನಾವು ವಿಶೇಷವಾಗಿ ಮಕ್ಕಳ ಕೈಯಲ್ಲಿ ವಸಂತ ಪಂಚಮಿ ಆಚರಣೆನ ನಾವು ಮಾಡಬೇಕಾಗುತ್ತೆ. ಯಾಕಂದರೆ ಅವತ್ತಿನ ದಿನ ವಿಶೇಷವಾಗಿ ಉಪವಾಸ ಇರುವಂಥವ್ರು ತಂದೆ ತಾಯಿಗಳು ಮಕ್ಕಳ ಶ್ರೇಯೋಭಿ ವೃದ್ಧಿಗೋಸ್ಕರ ಉಪವಾಸ ಇದ್ದು ಆಚರಣೆ ಮಾಡೋವಂಥವ್ರು ಖಂಡಿತವಾಗ್ಲೂ ಮಾಡ್ತಾರೆ. ಅವತ್ತಿನ ದಿನ ನಾವು ಭಕ್ತರು ಬೇಗ ಎದ್ದು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಬೇಕು. ದಿನಪೂರ್ತಿ ಉಪವಾಸ ಇರುವಂಥವ್ರು ಇರಬಹುದು. ನಂತರ ಸರಸ್ವತಿಯ ದೇವಿಯ ವಿಗ್ರಹವನ್ನು ನಾವು ಇಟ್ಟು ಅಥವಾ ಫೋಟೋವನ್ನು ಇಟ್ಟು ಬಿಳಿಯ ಹೂಗಳು ಅಥವಾ ಹಳದಿ ಹೂಗಳಿಂದ ನಾವು ಸರಸ್ವತಿ ದೇವಿಗೆ ಅಲಂಕಾರನ ನಾವು ಮಾಡಬೇಕಾಗುತ್ತೆ. ಅದರಲ್ಲೂ ನಾವು ವಿಶೇಷವಾಗಿ ದೇವಿಗೆ ಅವತ್ತಿನ ದಿನ ನೀವು ಬಾಳೆಹಣ್ಣು ಅಂದರೆ ಪಚ್ಚ ಬಾಳೆಹಣ್ಣನ್ನು ನೀವು ಅಮ್ಮನವರಿಗೆ ಇಡೋದ್ರಿಂದ ಖಂಡಿತವಾಗ್ಲೂ ಅಮ್ಮನವರು ಸಂತೃಪ್ತಿಗೊಳ್ತಾರೆ. ಅದರಲ್ಲೂ ನೀವು ಬೆ ಅಂದರೆ ವಿಶೇಷವಾಗಿ ಮಂಗಳೂರು ಸೈಡು ಅಥವಾ ಕಾರವಾರದ ಸೈಡ್ಗಳಲ್ಲೆಲ್ಲ ಸರಸ್ವತಿ ದೇವಿಗೆ ಬೆಲ್ಲದ ಪಾ ದೋಸೆ ಮಾಡ್ತಾರೆ. ಅಂದರೆ ಅಕ್ಕಿ ಮತ್ತು ಬೆಲ್ಲನ ಬೆರೆಸ್ಬಿಟ್ಟು ಯಾಲಕ್ಕಿ ಕಾಯಿ ತೆಂಗಿನಕಾಯಿ ಹಾಕಿ ಬೆಲ್ಲದಿಂದ ತಯಾರಿಸಿದಂತಹ ದೋಸೆನ ಅವತ್ತಿನ ದಿನ ಮಾಡಿ ಅಮ್ಮನವರಿಗೆ ನೈವೇದ್ಯವಾಗಿ ಇಡೋವಂಥ ಸಂಪ್ರದಾಯ ಇದೆ. ನೀವು ಮಾಡ್ತೀನಿ ಅಂತ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಯಾಕಂದರೆ ಶೃಂಗೇರಿ ಶಾರದಾಂಬೆಯ ದೇವಸ್ಥಾನ ನೀವು ಕೇಳಿದ್ದೀರಾ. ಶೃಂಗೇರಿ ಮಠಗಳಲ್ಲಿ ವಿಶೇಷವಾಗಿ ದೋಸೆನ ಅಮ್ಮನವರಿಗೆ ನೈವೇದ್ಯವಾಗಿ ಇಡ್ತಾರೆ. ಅದರಲ್ಲೂ ಬೆಲ್ಲದಿಂದ ಮಾಡಿದಂಥ ದೋಸೆನ ಮಾಡಿ ನೈವೇದ್ಯವಾಗಿ ಇಡ್ತಾರೆ. ಆ ದೋಸೆನ ನೀವು ಮಾಡಿ ಮಕ್ಕಳ ಕೈಯಾರೆ ನೀವು ಮಕ್ಕಳಿಗೆ ನೈವೇದ್ಯ ಇಡಿಸೋ ಅಂಥದ್ದನ್ನ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಮಕ್ಕಳ ಕೈಯಲ್ಲಿ ಅವತ್ತಿನ ದಿನ ವಿಶೇಷವಾಗಿ ಸರಸ್ವತಿ ದೇವಿಗೆ ಸಂಬಂಧಪಟ್ಟಂಥ ಸ್ತೋತ್ರಗಳನ್ನು ನೀವು ಹೇಳ್ಕೊಡ್ಬೇಕಾಗುತ್ತೆ. ಅದರಲ್ಲೂ ತಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಉಪಯೋಗಿಸುವಂಥ ಪ್ರತಿಯೊಂದು ವಸ್ತುಗಳಿರ್ಬೋದು, ಪೆನ್ನು ಇರ್ಬೋದು, ಪುಸ್ತಕ ಇರ್ಬೋದು, ಬ್ಯಾಗ್ ಇರ್ಬೋದು, ಸ್ಲೇಟ್ ಇರ್ಬೋದು, ಬಳಪಗಳಿರ್ಬೋದು, ಅಥವಾ ಶಾಹಿ ಇಂಕ್ಗಳಿರ್ಬೋದು, ಅಥವಾ ಅವರು ಉಪಯೋಗಿಸುವಂಥ ರೊಟ್ಟುಗಳಿರ್ಬೋದು, ಅಂತಹ ವಸ್ತುಗಳನ್ನೆಲ್ಲ ನೀವು ಇಟ್ಟು ಅದನ್ನು ನೀವು ಪೂಜೆ ಮಾಡೋದ್ರಿಂದ ಮಕ್ಕಳಲ್ಲಿ ಏನಾದರೂ ಗ್ರಹಗತಿಗಳಿಂದ ನಮಗೆ ವಿದ್ಯಾಭ್ಯಾಸದಲ್ಲಿ ಅಡಚಣೆ ಆಗ್ತಿದ್ರೆ ಅಥವಾ ಅವರಿಗೆ ಕಷ್ಟ ಆಗ್ತಿದ್ರೆ ಅದು ಸರಿ ಹೊಂದೋದಕ್ಕೆ ಅವತ್ತಿನ ದಿನ ವಿಶೇಷವಾಗಿ ಪಂಚಮಿ ದಿನ ನಾವು ಸರಸ್ವತಿನ ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ದೇವರಿಗೆ ನಾವು ಇಟ್ಟಂಥ ಪ್ರಸಾದನ ಮಕ್ಕಳಿಗೆ ತಿನ್ನೋಕ್ಕೆ ಕೊಡೋದ್ರಿಂದನೂ ಮಕ್ಕಳಲ್ಲಿ ಯಾವುದೇ ದೋಷಗಳಿದ್ರೂ ಅದು ಹೋಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ. ಅದರಲ್ಲೂ ಅವತ್ತಿನ ದಿನ ಯಾರಾದರೂ ಬಡ ಮಕ್ಕಳಿಗೆ ನೀವು ನಿಮ್ಮ ಮಕ್ಕಳ ಕೈಯಿಂದ ಪೆನ್ನು ಇರ್ಬೋದು, ಪುಸ್ತಕಗಳಿರ್ಬೋದು, ಅಂಥದ್ದನ್ನು ನೀವು ದಾನ ಕೊಡಿಸೋದ್ರಿಂದ ಮಕ್ಕಳಿಗೆ ಖಂಡಿತವಾಗ್ಲೂ ಯಶಸ್ಸು ಮತ್ತು ಕೀರ್ತಿ ಬರೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಮಕ್ಕಳ ಕೈಯಲ್ಲಿ ಇಂಥ ಕೆಲಸನ ನೀವು ಮಾಡಿಸಿದ್ದೇ ಆದರೆ ಅಂತ ಅಂದರೆ ವಸಂತ ಪಂಚಮಿ ದಿನ ಮಕ್ಕಳ ಕೈಯಲ್ಲಿ ಕೆಲವು ವಿಶೇಷವಾದ ಕೆಲಸ ಮಾಡಿಸಿದರೆ ವ್ಯಾಸಂಗದಲ್ಲಿ ನಾವು ಯಶಸ್ಸು ಕೂಡ ಪಡೆಯಬಹುದು, ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ. ಇನ್ನು ಏನೆಲ್ಲ ಪ್ರಯೋಜನ ಇದೆ ಅಂದರೆ ವಿಶೇಷವಾಗಿ ವಸಂತ ಪಂಚಮಿ ಹಬ್ಬದಂದು ನಾವು ಅಂದರೆ ಶುಕ್ಲ ಪಕ್ಷದ ಐದನೇ ದಿನದಂದು ನಾವು ಸರಸ್ವತಿ ದೇವಿನ ನಾವು ಆಚರಣೆ ಮಾಡೋದ್ರಿಂದ ಬುದ್ಧಿವಂತಿಕೆ, ಉತ್ತಮ ಮಾತು ಹಾಗೂ ಕಲೆಯನ್ನು ಕೂಡ ಪಡೆಯುತ್ತಾರೆ. ನಾಟ್ಯದಲ್ಲಿ ಅಂದರೆ ಯಾರಾದರೂ ಭರತನಾಟ್ಯಗಳು ಎಲ್ಲ ನಮಗೆ ತುಂಬ ಇಂಟ್ರೆಸ್ಟ್ ಇದೆ, ನಮಗೆ ಒಳ್ಳೆ ಡ್ಯಾನ್ಸರ್ ಆಗಬೇಕು ಅಥವಾ ಒಳ್ಳೆ ಸಂಗೀತಗಾರ್ತಿ ಆಗಬೇಕು ಅಂತ ಬಯಸುವಂಥವ್ರು, ಅಥವಾ ನಾವು ಸಿನಿಮಾ ರಂಗದಲ್ಲಿ ನಾವು ಏನಾದರೂ ಒಂದು ಸಾಧಿಸಬೇಕು ಅಂತ ಬಯಸ್ತಾ ಇರುವಂಥವ್ರು ಅವತ್ತಿನ ದಿನ ವಿಶೇಷವಾಗಿ ಸರಸ್ವತಿ ದೇವಸ್ಥಾನಕ್ಕೆ ನೀವು ಸರಸ್ವತಿ ನುಡಿಸುವಂಥ ವೀಣೆ ಇರ್ಬೋದು ಅಥವಾ ಸರಸ್ವತಿ ದೇವಿ ಕಾಲಿಗೆ ತೊಡುವಂತಹ ಗೆಜ್ಜೆ ಇರ್ಬೋದು, ಆ ಗೆಜ್ಜೆಯ ಪಟ್ಟಿ ಇರುತ್ತೆ, ಅಂಥದ್ದನ್ನು ನೀವು ತಗೊಂಡೋಗಿ ವಿಶೇಷವಾಗಿ ಅಮ್ಮನವರ ದೇವಸ್ಥಾನಕ್ಕೆ ಕೊಟ್ಟು ಪೂಜೆ ಮಾಡಿಸಿ ಅದನ್ನು ನೀವು ಕಾಲಿಗೆ ಕಟ್ಕೊಂಡು ನೀವು ಡ್ಯಾನ್ಸ್ ಮಾಡೋದ್ರಿಂದ ಅಥವಾ ಭರತನಾಟ್ಯ ಮಾಡೋದ್ರಿಂದ ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವು ಅದನ್ನು ನೀವು ಕಲೆನ ನೀವು ಗೌರವಿಸಿ ಕಲೆಯಲ್ಲಿ ನೀವು ಪಳಗಿ ಏನಾದರೂ ಹೆಸರು ಮಾಡಬೇಕು ಅನ್ನೋರು ಆ ರೀತಿ ನೀವು ಸರಸ್ವತಿ ದೇವಿಗೆ ಪೂಜೆ ಮಾಡಿದಂತಹ ಗೆಜ್ಜೆಗಳ ಪಟ್ಟಿನ ನೀವು ಕಟ್ಕೊಂಡು ಅದನ್ನು ನಮಸ್ಕಾರ ಮಾಡಿಕೊಂಡು ಅವತ್ತಿನ ದಿನ ನೀವು ಡ್ಯಾನ್ಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅವಕಾಶ ಅನ್ನೋದು ಸಿಗ್ದಲೇ ನೀವು ವಂಚಿತರಾಗಿದ್ದರೆ ಅದು ಖಂಡಿತವಾಗ್ಲೂ ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮಗೆ ಸಂಗೀತದಲ್ಲಿ ನೀವೇನಾದರೂ ಸಾಧನೆ ಮಾಡಬೇಕು ಅಂತ ಬಯಸ್ತಾ ಇರೋವಂಥವ್ರು ಶಾರದಾ ದೇವಿಗೆ ಸಂಬಂಧಪಟ್ಟಂತಹ ವೀಣೆಗಳು ಸಿಗ್ತಾ ಇರುತ್ತೆ. ಅಂಥ ವೀಣೆನ ನೀವು ತಗೊಂಡೋಗಿ ಅವತ್ತಿನ ದಿನ ಸರಸ್ವತಿ ದೇವಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಯಾಕಂದರೆ ವೀಣೆ ನೀವು ಯಾವ ರೀತಿ ಸರಸ್ವತಿ ದೇವಿ ವೀಣೆನ ನುಡಿಸ್ತಾ ಇರ್ತಾರೋ ಅದೇ ರೀತಿ ನಮ್ಮ ಸ್ವರದಲ್ಲಿ ಏನಾದರೂ ಪ್ರಾಬ್ಲಮ್ಗಳಿದ್ದರೆ, ಸಂಗೀತದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತಿದ್ರೆ ಅದು ಖಂಡಿತವಾಗ್ಲೂ ಯಶಸ್ಸು ಮತ್ತು ಕೀರ್ತಿಗೆ ಕಾರಣ ಆಗುತ್ತೆ. ಅದರಲ್ಲೂ ನೀವು ಕೊಳಲುಗಳು ಏನಾದರೂ ಸಿಕ್ಕಿದ್ರೆ ಆ ಕೊಳಲನ್ನು ಸಹ ನೀವು ತಗೊಂಡೋಗಿ ಅಮ್ಮನವರಿಗೆ ವಿಶೇಷವಾಗಿ ನೀವು ಪೂಜೆನ ಮಾಡಿಸಿಸ್ಬೋದು. ಅದರಲ್ಲೂ ವಿಶೇಷವಾಗಿ ಸರಸ್ವತಿ ದೇವಸ್ಥಾನದಲ್ಲಿ ನೀವು ತಗೊಂಡೋಗೋ ಅಂತಹ ಶಾರದೆಗೆ ನೀವು ಗಿಫ್ಟಾಗಿ ಅಂದರೆ ನೀವು ದಾನವಾಗಿ ಕೊಡ್ತೀನಿ ಅಂತಂದರೆ ಯಾರಾದರೂ ಸರಸ್ವತಿ ದೇವಸ್ಥಾನದಲ್ಲಿರುವಂಥ ವಿದ್ವಾಂಸರಿರ್ಬೋದು, ಗುರುಗಳಿರ್ಬೋದು, ಅಂಥವ್ರಿಗೆ ನೀವು ವೀಣೆನ, ಪುಟ್ಟ ವೀಣೆನ ನೀವು ದಾನವಾಗಿ ಕೊಡ್ಬೋದು, ಇಲ್ಲ ಕೊಳಲನ್ನ ನೀವು ದಾನವಾಗಿ ಕೊಡ್ಬೋದು, ಅಥವಾ ಗೆಜ್ಜೆನ ನೀವು ದಾನವಾಗಿ ಕೊಡೋದ್ರಿಂದ ಖಂಡಿತವಾಗ್ಲೂ ನೀವು ಯಶಸ್ಸನ್ನು ಪಡಿಬೋದು. ಅದರ ಜೊತೆ ಜೊತೆಯಾಗಿ ನೀವು ಸರಸ್ವತಿ ದೇವಿಯ ಅನುಗ್ರಹದಿಂದ ಕಲೆ, ಸಂಗೀತ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಉತ್ತಮ ಯಶಸ್ಸು ಸಾಧಿಸಲು ನಾವು ಶಾಸ್ತ್ರಗಳ ಪ್ರಕಾರ ವಸಂತ ಪಂಚಮಿ ಎಂದು ವಿಶೇಷವಾಗಿ ಕೆಲಸಗಳನ್ನು ನಾವು ಮಾಡಿದಾಗ ತಾಯಿ ನಮಗೆ ಆಶೀರ್ವಾದ ನೀಡ್ತಾರೆ. ಅದರಲ್ಲೂ ನಮಗೆ ಓದೋದಕ್ಕೆ ಆಸಕ್ತಿ ಇಲ್ಲ ಅಂತಂದರೆ ಪದೇ ಪದೇ ಯಾವಾಗ್ಲೂ ಮಕ್ಕಳು ನಮಗೆ ಓದೋದಕ್ಕೆ ತಲೆನೋವುತ್ತೆ ಅಥವಾ ವಿದ್ಯಾಭ್ಯಾಸದ ಕಡೆ ಗಮನನೇ ಕೊಡ್ತಾ ಇಲ್ಲ ಅಂತಂದರೆ ನೀವು ಅವತ್ತಿನ ದಿನ ವಸಂತ ಪಂಚಮಿಯ ದಿನದಂದು ಮಕ್ಕಳ ಕೈಯಿಂದ ನೀವು ಸರಸ್ವತಿ ದೇವಿಗೆ ಹಳದಿ ಹೂಗಳು ಅಥವಾ ಹಳದಿ ಬಣ್ಣದ ಹಣ್ಣುಗಳನ್ನು ಅಥವಾ ಬೆಲ್ಲದ ಅನ್ನವನ್ನು ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಸರಸ್ವತಿ ದೇವಿಯು ಪ್ರಸನ್ನಳಾಗುತ್ತಾಳೆ. ಮಕ್ಕಳ ಬೌದ್ಧಿಕ ಬೆಳವಣಿಗೆ ಕೂಡ ವೃದ್ಧಿಸುತ್ತದೆ. ಮಕ್ಕಳ ಮೇಲೆ ಸರಸ್ವತಿ ದೇವಿಯ ಆಶೀರ್ವಾದ ಸದಾ ಇರುತ್ತದೆ. ಇದು ಅಧ್ಯಯನದಲ್ಲಿ ಉತ್ತಮ ಸಾಧನೆಗೆ ನೆರವಾಗುತ್ತೆ. ಅದಕ್ಕೋಸ್ಕರ ನೀವು ವಸಂತ ಪಂಚಮಿ ದಿನ ಪಚ್ಚ ಬಾಳೆಹಣ್ಣನ್ನು ನೀವು ಬಡ ಮಕ್ಕಳಿಗೆ ನೀವು ದಾನವಾಗಿ ಕೊಡಿಸಿಸಿ. ನಿಮ್ಮ ಕೈಯಲ್ಲಿ ಕೊಡೋಕ್ಕಾಗಂಥದ್ದಿದ್ರೆ ನೀವು ಹೆಚ್ಚು ಹೆಚ್ಚುನ ನೀವು ಬಾಳೆಹಣ್ಣನ್ನು ನೀವು ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಾ ಇರೋಂಥ ಅನಾಥಾಶ್ರಮದಲ್ಲಿರೋಂಥ ಮಕ್ಕಳಿಗೆ ನೀವು ತಗೊಂಡೋಗಿ ನೀವು ಬಾಳೆಹಣ್ಣನ್ನು ದಾನವಾಗಿ ಕೊಡೋದ್ರಿಂದ, ಅದರಲ್ಲೂ ನೀವು ಸರಸ್ವತಿ ದೇವಿಗೆ ಹಳದಿ ಹೂಗಳನ್ನು ಕೊಡೋದ್ರಿಂದ, ಹಳದಿ ಬಣ್ಣದ ಹಣ್ಣುಗಳನ್ನು ನೀವು ದಾನವಾಗಿ ನೀವು ಕೊಡೋದ್ರಿಂದ ಮಕ್ಕಳಲ್ಲಿ ಏನಾದರೂ ಜ್ಞಾನಾಭಿವೃದ್ಧಿಗೆ ತುಂಬ ಕಷ್ಟ ಆಗ್ತಿದೆ ಅಂತಂದರೆ ಅದು ಖಂಡಿತವಾಗ್ಲೂ ಹೋಗುತ್ತೆ. ಈ ರೀತಿ ನೀವು ವಸಂತ ಪಂಚಮಿ ದಿನ ನೀವು ಮಾಡ್ಬೋದು. ಅದಾದಮೇಲೆ ನೀವು ಇನ್ನೇನು ಮಾಡ್ಬೋದು ಅಂದರೆ, ಅವತ್ತಿನ ದಿನ ಮಕ್ಕಳು ಯಾವಾಗಲೂ ತಮ್ಮದೊಂದು ತಮ್ಮದೇ ಆದಂಥ ಒಂದು ಗುರಿನ ಇಟ್ಕೊಂಡಿರ್ತಾರೆ. ನಾವು ಈ ಕ್ಷೇತ್ರದಲ್ಲಿ ಹೆಸರು ಮಾಡಬೇಕು ಅಂತ ಬಯಸ್ತಾ ಇರೋವಂಥವ್ರು ವಿಶೇಷವಾಗಿ ಅವತ್ತಿನ ದಿನ ಮಕ್ಕಳು ಓದುವಂಥ ಮೇಜು ಅಂದರೆ ಒಂದು ಟೇಬಲ್ ಏನಾದರೂ ಟೇಬಲ್ಗಳಿದ್ರೆ ಅಂಥ ಬಡ ಮಕ್ಕಳಲ್ಲಿ ಅದನ್ನು ತಗೊಳ್ಳೋಕ್ಕೆ ದುಡ್ಡಿರೋದಿಲ್ಲ. ಅಂಥ ಮಕ್ಕಳಿಗೆ ನೀವು ಮೇಜು ಅಥವಾ ಊಟನ ಓದ್ಕೊಳ್ಳೋ ಅಂಥ ಪಟ್ಟಿಗಳ ಹಲಗೆನ ನೀವು ದಾನವಾಗಿ ಕೊಡೋ ಅಂಥದ್ದು ಇರ್ಬೋದು, ಅಥವಾ ಸ್ಲೇಟನ್ನು ನೀವು ದಾನವಾಗಿ ಕೊಡೋ ಅಂಥದ್ದು ಇರ್ಬೋದು, ಪೆನ್ನು ಅಥವಾ ಬಳಪಗಳು, ಅಥವಾ ನಿಮಗೆ ಯಾವುದು ವಸ್ ವಸ್ತುಗಳನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋಂಥದ್ದನ್ನು ನಿಮಗೆ ದಾನ ಮಾಡೋಕ್ಕೆ ಕೊಡೋ ಶಕ್ತಿ ಇದೆಯೋ ಅದನ್ನು ನೀವು ನಿಮ್ಮ ಮಕ್ಕಳ ಕೈಯಿಂದ ನೀವು ಕೊಡಿಸೋದ್ರಿಂದ ಮಕ್ಕಳಿಗೆ ಖಂಡಿತವಾಗ್ಲೂ ತುಂಬಾ ಅನುಕೂಲ ಆಗುತ್ತೆ. ಅದರಲ್ಲೂ ನೀವು ಯಾವುದಾದ್ರೂ ಸರಸ್ವತಿ ದೇವಿಯ ಫೋಟೋಗಳನ್ನು ನೀವು ದಾನವಾಗಿ ಕೊಡೋದ್ರಿಂದ, ಅಂದರೆ ಬಡ ಮಕ್ಕಳಿಗೆ ನೀವು ದಾನವಾಗಿ ಕೊಡೋದ್ರಿಂದ, ಅಥವಾ ಮಠಗಳಲ್ಲಿ ನೀವು ಸರಸ್ವತಿ ಫೋಟೋನ ನೀವು ದಾನವಾಗಿ ಅವತ್ತಿನ ದಿನ ನೀವು ಕೊಡಿಸೋದ್ರಿಂದ ನಿಮಗೆ ಯಾವುದಾದ್ರೂ ಒಂದು ಇಷ್ಟು ದಿನ ತನಕ ನಾವು ಅಂದ್ಕೊಂಡಿರೋ ಗುರಿಗಳನ್ನು ನಾವು ಸಾಧಿಸೋಕ್ಕಾಗಿಲ್ಲ ಅನ್ನೋರು ಖಂಡಿತವಾಗ್ಲೂ ನೀವು ಗುರಿಗಳನ್ನು ಸಾಧಿಸೋದಕ್ಕೆ ಅದು ಎಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನೀವು ಅವತ್ತಿನ ದಿನ ಮಾಡಬೇಕಾಗುತ್ತೆ. ಅದರಲ್ಲೂ ಮಕ್ಕಳಿಗೆ ತುಂಬ ಜ್ಞಾನಾಭಿವೃದ್ಧಿ ಆಗಬೇಕು ಅಂತ ಬಯಸೋವಂಥವ್ರು ನೋಡಿ, ಅವತ್ತಿನ ಹಿಂದಿನ ದಿನ ನೀವು ಸರಸ್ವತಿ ಪಂಚಮಿಯ ಹಿಂದಿನ ದಿನ ನೀವು ಏನು ಮಾಡಬೇಕು ಅಂದರೆ, ಮಕ್ಕಳಿಗೆ ಮಕ್ಕಳ ಹೆಸರಲ್ಲಿ ನೀವು ಸರಸ್ವತಿ ದೇವಿಯ ವಿಗ್ರಹ ಎಲ್ಲಿದೆ ಅಂತ ಮೊದಲಿಗೆ ನೀವು ತಿಳ್ಕೊಂಡು ನೋಡಿ, ಶೃಂಗೇರಿಯಲ್ಲಿದೆ, ಅದರಲ್ಲೂ ನೀವು ವಿಶೇಷವಾಗಿ ಜಯನಗರದ ಹತ್ರ ಇದ್ದರೆ, ಜೆ ಪಿ ನಗರದ ಹತ್ರ ಇದೆ, ಆಮೇಲೆ ಚಾಮರಾಜಪೇಟೆ ಹತ್ರ ಇದೆ, ಇಲ್ಲಿ ನೀವು ವಿಶೇಷವಾಗಿ, ಆಮೇಲೆ ಕುಣಿಗಲ್ಲಲ್ಲಿ ನಾನು ನೋಡಿದ್ದೀನಿ, ಆಮೇಲೆ ತುಮಕೂರು ಹತ್ರ ಇದೆ, ಅಲ್ಲಿ ನೀವು ವಿಶೇಷವಾಗಿ ಸರಸ್ವತಿ ದೇವಿಯ ಮೂಲ ವಿಗ್ರಹ ಇರುವಂತಹ ದೇವಸ್ಥಾನಗಳಿಗೆ ಹೋಗಿ ನೀವು ಅವತ್ತಿನ ದಿನ ವಿಶೇಷವಾಗಿ ನೀವು ಜೇನುತುಪ್ಪದ ಅಭಿಷೇಕನ ನೀವು ಮಾಡಿಸಿಸಿ. ವಸಂತ ಪಂಚಮಿ ದಿನ ಯಾರು ಸರಸ್ವತಿ ದೇವಿಗೆ ವಿಶೇಷವಾಗಿ ಜೇನುತುಪ್ಪದ ಅಭಿಷೇಕನ ಮಾಡಿಸ್ತಾರೋ ಅದನ್ನು ನೀವು ತಗೊಂಬಂದು ಮಕ್ಕಳಿಗೆ ಪ್ರತಿದಿನ ನೀವು ವಿದ್ಯಾಭ್ಯಾಸ ಮಾಡುವಂಥ ಮಕ್ಕಳಿಗೆ ಪ್ರತಿದಿನ ಒಂದು ಸ್ಪೂನ್ ನೀವು ತಿನ್ನಿಸೋದ್ರಿಂದ ಖಂಡಿತವಾಗ್ಲೂ ಮಕ್ಕಳಲ್ಲಿ ಜ್ಞಾನ ಅನ್ನೋದು ಕಡಿಮೆ ಆಗಿದ್ರೆ ಅಥವಾ ಮಾತುಗಳಲ್ಲಿ ತೊದಲುವಿಕೆ ಇದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಈ ಜೇನುತುಪ್ಪ ನಿಮಗೆ ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ವಸಂತ ಪಂಚಮಿ ದಿನ ಸರಸ್ವತಿ ದೇವಿಗೆ ವಿಶೇಷವಾಗಿ ಜೇನುತುಪ್ಪದ ಅಭಿಷೇಕನ ನೀವು ಮಾಡಿಸಿಸಿ.
ಅದರಲ್ಲೂ ನೀವು ಮಕ್ಕಳಿಗೆ ಏನಾದರೂ ನೀವು ನಿಮ್ಮ ಮಕ್ಕಳಿಗೆ ನೀವು ಏನಾದ್ರೂ ಒಂದು ಗಿಫ್ಟಾಗಿ ಕೊಡಬೇಕು ಅಥವಾ ಅವ್ರಿಗೆ ತುಂಬಾ ನೆನಪಿಟ್ಕೊಳ್ಳೋ ಅಂಥದ್ದು ಏನಾದರೂ ಒಂದು ಕೊಡಬೇಕು ಅನ್ನೋ ಮನಸ್ಸಿದ್ರೆ ನೀವು ಅವತ್ತಿನ ದಿನ ಬೆಳ್ಳಿಯ ಪೆನ್ನುಗಳನ್ನು, ಅಂದರೆ ಬೆಳ್ಳಿ ಬೆಳ್ಳಿಯಿಂದ ಮಾಡಿಸಿರೋ ಅಂಥ ಪೆನ್ನನ್ನು ನೀವು ಮಕ್ಕಳಿಗೆ ನೀವು ತಂದೆ ತಾಯಿಗಳು ಅದನ್ನು ಕೊಡೋದ್ರಿಂದ ಮಕ್ಕಳಲ್ಲಿ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ತೊಂದರೆಗಳಿದ್ದರೆ ಅಥವಾ ಆ ಮಕ್ಕಳುಗಳು ಆ ಬೆಳ್ಳಿಯ ಪೆನ್ಗಳಿಂದ ಬರೆಯುವಂಥದ್ದು ಮಾಡ್ತಾಯಿದ್ರೆ ಯಾವುದಾದ್ರೂ ಒಂದು ಚಂದ್ರದೋಷಗಳಿದ್ದರೆ ಅದು ಕೂಡ ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಳಿ. ಅದರಲ್ಲೂ ನೀವು ಆ ಬೆಳ್ಳಿಯ ಪೆನ್ನನ್ನು ನೀವು ತಂದಂಥವ್ರು ಮನೆಗಳಲ್ಲಿ ಮಕ್ಕಳ ಕೈಯಲ್ಲಿ ನೀವು ಓಂಕಾರನ ಬರೆಸಿಸಿ ಒಂದು ಶುದ್ಧವಾದ ಒಂದು ವೈಟ್ ಹಾಳೆ ತಗೊಂಡು ಅದರ ಮೇಲೆ ಒಂದು ಸ್ವಲ್ಪ ಅರಿಶಿಣ ಅಥವಾ ಗಂಧನ ನೀವು ನಾಲ್ಕು ತುದಿಗಳಿಗೆ ಲೇಪಿಸಿ, ತದನಂತರ ತಂದೆ ತಾಯಿಗಳಲ್ಲಿ ತಂದೆ ಆಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು ಮಕ್ಕಳನ್ನು ನೀವು ಶಾರದೆಯ ಫೋಟೋದ ಎದುರಿಗೆ ನೀವು ಕುಣಿಸ್ಕೊಂಡು ಓಂಕಾರನ ನೀವು ಬರ್ಸೋದ್ರಿಂದ ಮಕ್ಕಳಲ್ಲಿ ಜ್ಞಾನ ಅನ್ನೋದು ಅಭಿವೃದ್ಧಿ ಆಗುತ್ತೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ನೀವು ಮಕ್ಕಳಲ್ಲಿ ಅಡೆತಡೆಗಳು ಏನಾದರೂ ಜಾಸ್ತಿ ಇದ್ದರೆ ಅಂಥವರು ಸರಸ್ವತಿಗೆ ನೀವು ಬಿಳಿ ಚಂದನವನ್ನು ಕೂಡ ಅರ್ಪಿಸಬಹುದು. ಅಂದರೆ ಶ್ರೀಗಂಧದ ಚಕ್ಕೆಯ ತುಂಡುಗಳನ್ನು ನೀವು ಸರಸ್ವತಿ ದೇವಿಗೆ ದೇವಸ್ಥಾನಗಳಿಗೆ ನೀವು ದಾನ ಕೊಡೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಅವತ್ತಿನ ದಿನ ವಿಶೇಷವಾಗಿ ನೀವು ಓಂ ಓಂ ಸರಸ್ವತಿ ಓಂ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಹೀಗೆ ನೀವು ಅದನ್ನು ಚಂದನನ ಅಂದರೆ ಶ್ರೀಗಂಧದ ತುಂಡುಗಳನ್ನು ನೀವು ದೇವಸ್ಥಾನಕ್ಕೆ ಕೊಡೋದ್ರಿಂದ ಯಾವುದೇ ರೀತಿಯ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳಿದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದರಲ್ಲೂ ನೀವು ಬಡ ಮಕ್ಕಳಿಗೆ ವಿಶೇಷವಾಗಿ ನೀವು ಏನಾದರೂ ಬಟ್ಟೆಗಳಿರ್ಬೋದು ಅಥವಾ ಸ್ವೀಟ್ಗಳಿರ್ಬೋದು ಅದನ್ನು ನೀವು ದಾನವಾಗಿ ಕೊಡೋದ್ರಿಂದ ಕೂಡ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಸರಸ್ವತಿ ಪಂಚಮಿ ದಿನ ನೀವು ಇಷ್ಟು ಕಾರ್ಯಗಳನ್ನು ನೀವು ಮಾಡ್ಬೋದು. ನಾನು ಹೇಳಿರೋದು ಇಷ್ಟೊಂದು ಕಾರಣಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ವಸಂತ ಪಂಚಮಿ ವಿಶೇಷವಾಗಿ ಮಕ್ಕಳಿಗೆಂದೇ ಆಚರಿಸುವಂಥ ವಿಶೇಷವಾದ ಪಂಚಮಿ ಆಗಿದೆ. ಸ್ನೇಹಿತರೆ, ನಾನು ಇನ್ನು ತಿಳಿಸಿರೋಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.